ನಮಸ್ಕಾರ ಎಲ್ರಿಗೂ, ಹೆಂಗದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಅಲ್ಲ ಮಾರ್ರೆ, ದಿನಾ ಒಂದೇ ಥರ ಸಾರು ರಸಮ್ ಎಲ್ಲ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಅದ್ರ ಜೊತೆಗೆ ಒಂದು ಪಲ್ಯ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಅದು ಈ ಮಳೆಗಾಲಕ್ಕೆ ಬಿಸಿ ಬಿಸಿ ರಸಮ್ ಮಾಡ್ಕೊಂಡು ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ ಭಾರಿ ಲಾಯ್ಕಾಗುತ್ತೆ ಮಾರ್ರೆ. ಅದಕ್ಕೆ ನಾನು ಈ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ರೆಸಿಪಿ ಶುರು ಮಾಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ. ಈಗ ಬಾಣಲೆಗೆ ಒಂಚೂರು ಎಣ್ಣೆ ಹಾಕೋಬೇಕು. ನಾನು 3ರಿಂದ 4 ಚಮಚ ಎಣ್ಣೆ ಹಾಕ್ಕೊಂಡಿನಿ. ಜಾಸ್ತಿ ಎಣ್ಣೆ ಹಾಕೋದು ಬೇಡ ಇದಕ್ಕೆ. ಎಣ್ಣೆ ಕಾದ್ರ ಮೇಲೆ ಇದಕ್ಕೆ 1/4 ಚಮಚ ಸಾಕು, ಸಾಸಿವೆ ಹಾಕೊಂಡ್ರೆ ಆಯಿತು. ಆಮೇಲೆ ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ಸಿಪ್ಪೆ ಸಮೇತ ಜಜ್ಜಬೇಕು ಮಾರ್ರೆ, ಹಾಗೆ ಹಾಕೋಬೇಡ ಆಯಿತಾ. ಸಿಪ್ಪೆ ತೆಗೆದುಬಿಟ್ಟು ಅದು ರುಚಿ ಚೆನ್ನಾಗಿ ಬರೋಲ್ಲ. ಹಿಂಗೆ ಸಿಪ್ಪೆ ಸಮೇತ ಜಜ್ಜಿ ಹಾಕೊಂಡ್ರೆ ಭಾರಿ ಲಾಯ್ಕಾಗುತ್ತೆ. ಬೆಳ್ಳುಳ್ಳಿ ಚಂದ ಹುರ್ಕೋಬೇಕಾಯ್ತಾ. ಚಂದ ಹುರಿದಾದ್ರ ಮೇಲೆ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕೋಬೇಕು. ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಈ ಥರ ಹೆಚ್ಚು ಹಾಕೋಬೇಕು. ಸಣ್ಣಕ್ಕೆ ಹೆಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಹೀಗೆ ಬಾಡಿಸ್ಕೋಬೇಕು ಒಂದೆರಡು ನಿಮಿಷ. ಅದೆಲ್ಲ ಚೆನ್ನಾಗಿ ಬಾಡಿ ಆದಮೇಲೆ ಈಗ ಚಿಕ್ಕದೊಂದು ಟೊಮೆಟೊ ಹಾಕೋಬೇಕು. ದೊಡ್ಡ ಟೊಮೆಟೊ ಹಾಕೋಬೇಡಿ, ಯಾಕೆಂದರೆ ಹುಳಿ ಗಿಳಿ ಬಂದದ್ದು. ಅದಕ್ಕೆ ಚಿಕ್ಕ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಬಾಡಿಸ್ಕೋಬೇಕು. ನೋಡಿ ಈಗ ಚಂದ ಬಾಡಿದೆ ಅಲ್ಲ, ಇಷ್ಟಾದರೆ ಸಾಕಾಗುತ್ತೆ. ಈಗ ಎಂತ ಮಾಡೋಕ್ಕಂದರೆ, ನಾನು ಚೌಳಿಕಾಯಿ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತೀನಿ. ನೋಡಿ ಪೂರ್ತಿಯಾಗಿ ಚೌಳಿಕಾಯಿ ಹೆಚ್ಚು ತೊಳೆದು ಇಟ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ನಾನೊಂದು ಅರ್ಧ ಚಮಚ ಉಪ್ಪು ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಒಂದು 2 ಚಿಟಿಕೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಬೇಕಾಯ್ತಾ. ಚೆನ್ನಾಗಿ ಮಿಶ್ರಣ ಆದಮೇಲೆ 10 ನಿಮಿಷ ಮುಚ್ಚಿಟ್ಟು ಬೇಯಿಸಿದ್ರೆ ಆಯಿತು. ಇಷ್ಟರಲ್ಲಿ ಬೇಯುತ್ತೆ. ಏನಾದರೂ ಬೇಯಿಲ್ಲ ಅಂದರೆ ಒಂಚೂರು ನೀರಿನ ಪಸೆ ಸೇರಿಸ್ಕೊಳ್ಳಿ ಆಯಿತಾ, ಅಷ್ಟೇ. ನೋಡಿ 10 ನಿಮಿಷ ಬಿಟ್ಟಿದ್ದೀನಿ ನೋಡಿ, ಎಷ್ಟು ಚಂದ ಬೆಂದದೆ. ಈಗ ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ತೀನಿ. ಕಾಯಿ ತುರಿ ಹಾಕ್ಕೊಂಡು ಕಳಿಸಿದ್ರೆ ಫಸ್ಟ್ ಕ್ಲಾಸ್ ಆಗಿರೋ ಒಂದು ಪಲ್ಯ ರೆಡಿ ಆಯಿತು. ಇದು ರಸಂ ಜೊತೆ ಅನ್ನ ಜೊತೆ ಭಾರಿ ಚೆನ್ನಾಗಿರುತ್ತೆ ಮಾರ್ರೆ.
ನಾನಿವತ್ತು ಮಾಡಿದ ಅಡುಗೆ ನಿಮಗೆ ಲಾಯ್ಕ್ ಅನಿಸಿದರೆ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಆಯಿತಾ. ಅದ್ರ ಜೊತೆಗೇನೆಯ ರುಚಿ ಹೇಗೆ ಬಂದಿತ್ತಂತ ಹೇಳೋದಕ್ಕೂ ಮರಿಬೇಡಿ, ಕಮೆಂಟ್ ಮಾಡಿ ಖಂಡಿತ ತಿಳಿಸಿ ಆಯಿತಾ.
ಹೀಗೆ ನಾನು ಬಿಸಿ ಬಿಸಿ ಪಲ್ಯ ಮಾಡ್ಕೊಂಡು ಒಂದು ಸ್ವಲ್ಪ ರಸಂ ಮಾಡ್ಕೊಂಡು ಊಟ ಮಾಡಿದ್ದಾಯಿತು. ಆಮೇಲೆ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರೋಣ ಅಂತ ಹೊರಟೆ. ಅಲ್ಲಿ ಹೋದಾಗ ನನಗೆ ಈ ಮಲ್ಲಿಗೆ ಗಿಡ ಭಾರಿ ಇಷ್ಟ ಆಯಿತು. ಅದಕ್ಕೊಂದು ವೀಡಿಯೋ ತೆಕ್ಕೊಂಡು ಬಂದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. 2 ಥರದ ಮಲ್ಲಿಗೆ ಇತ್ತು. ಒಂದು ಈ ರೀತಿ ಬಳ್ಳಿ ಥರ ಮಲ್ಲಿಗೆ ಇತ್ತು, ತುಂಬ ಚೆನ್ನಾಗಿತ್ತು ಆದರೆ ಇದರಲ್ಲಿ ಹೂವು ತುಂಬ ಚೆನ್ನಾಗಿ ಬಿಡುತ್ತೆ. ಹಾಗೆ ಜೊತೆಗೆ ಒಂದು ಗುಲಾಬಿ ಗಿಡನೂ ಇತ್ತು. ಎಷ್ಟು ಚೆನ್ನಾಗಿ ಈ ಪಾಟಲ್ಲಿ ಬಂದಿದೆ ನೋಡಿ. ಹೀಗೆ ಮನೆ ಹತ್ರ ಗಿಡ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಮರ ನೋಡೋಕ್ಕೆ. ನೋಡಿ ಇದು ಬಳ್ಳಿ ಮಲ್ಲಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ಮಳೆಗಾಲ ಅಲ್ಲ, ಅದಕ್ಕೆ ಚೆನ್ನಾಗಿ ಚಿಗುರ್ಕೊಂಡಿದೆ. ಇದಕ್ಕೆ ಆಗಾಗ ಗೊಬ್ಬರ ಎಲ್ಲ ಹಾಕ್ತಾಯಿದ್ರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ನೋಡಿ ಇದು ಮತ್ತೊಂಥರ ಮಲ್ಲಿಗೆ. ನಮ್ಮ ಕಡೆ ಇದನ್ನು ಕಸ್ತೂರಿ ಮಲ್ಲಿಗೆ ಅಂತಾರೆ. ಇದು ಭಾರಿ ಪರಿಮಳ ಬರುತ್ತಾರೆ, ಘಮ ಘಮ ಅಂತೇಳಿ. ಭಾರಿ ನೋಡೋದಕ್ಕೂ ಚೆಂದ ಇರುತ್ತೆ, ಪರಿಮಳನೂ ಅಷ್ಟೇ ಊರು ತುಂಬ ಹರಡ್ಕೊಂಡಿರುತ್ತೆ. ನಿಮ್ಮ ಮನೇಲಿ ಹೀಗೆ ಪಾಟ್ ಅಂತಾರು ಇದ್ದರೆ ಗಿಡ ಹಾಕೊಳ್ಳಿ ಮಾರ್ರೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಗಿ ಬರಲಾ, ನಮಸ್ಕಾರ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಬರಿಬೇಡಿ ಆಯಿತಾ. ಹೋಗಿ ಬರಲಾ, ಎಲ್ರಿಗೂ ಶುಭವಾಗಲಿ.